ಸ್ನೇಹಿತರೆ ನಮಸ್ಕಾರ, ನಾನು ಅಭಿನಂದ್ ಮಹದೇವಪ್ಪ. ಇವತ್ತು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ನನ್ನ ಹಳೆಯ ಫೋಟೋಸ್ಗಳನ್ನು ಹೇಗೆ ರೀಸ್ಟೋರ್ ಮಾಡುತ್ತೆ ಅನ್ನೋ ಒಂದು ಸ್ಮಾಲ್ ಎಕ್ಸಾಂಪಲ್ ತೋರಿಸ್ಬೇಕಿತ್ತು. ಪರ್ಟಿಕ್ಯುಲರ್ಲಿ ನಾನೀಗ ನೋಡ್ತಾ ಇರೋವಂಥದ್ದು ಒಂದೇ ಒಂದು ವೆಬ್ಸೈಟು ತುಂಬ ಬ್ಯೂಟಿಫುಲ್ಲಾಗಿ ನನಗೆ ಶಾಕ್ ಕೊಟ್ಟಂಗಿದೆ ಅದು. ಅದನ್ನು ನಿಮ್ಮ ಮುಂದೆ ಲೈವ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, photorestore.pro ಅಂತ ಈಗ ಅಪ್ಲೋಡ್ ಕೇಳ್ತಾ ಇದೆ ಫೋಟೋ. ನನ್ನ ತಂದೆಯ ಫೋಟೋ ನೋಡಿ ಇಷ್ಟು ಡ್ಯಾಮೇಜ್ ಆಗೋಗಿದೆ ಆ್ಯಕ್ಚುಲಿ, ನೀವು ನೋಡ್ಬೋದು. ಇದನ್ನು ಕಾಯ್ತಾ ಇದೆ, ಇದು ಏನಾದ್ರು ಮಾಡ್ಬೋದಾ, ಹೇಗೆ ಮಾಡ್ಬೋದು. ತುಂಬ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇರೆ ಬೇರೆ ಇದರಲ್ಲಿ ಎಲ್ಲ ಚೆಕ್ ಮಾಡಿ ಏನೋ ಒಂದೊಂದು ಚೂರು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಏನೇ ಮಾಡಿದ್ರು ಇದು ಈ ಡ್ಯಾಮೇಜ್ಗಳನ್ನೆಲ್ಲ ಆಟೋಮೆಟಿಕ್ಕಾಗಿ ಕ್ಲಿಯರ್ ಮಾಡುತ್ತಾ ಅನ್ನೋದೊಂದು ಡೌಟ್ ಇದೆ ನನಗೆ. ಬಟ್ ಈ ಒಂದು ವೆಬ್ಸೈಟು ಪರ್ಟಿಕ್ಯುಲರಾಗಿ ಮಾಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸು ಒಂದು ವಿಡಿಯೋ ತೋರಿಸಿದೆ, ನೋಡೋಣ. ಈಗ ನೀವು ನೋಡ್ತಾ ಇದ್ದೀರಾ, ಗೂಗಲ್ ಕಂಟಿನ್ಯೂ ಕೇಳ್ತಾ ಇದೆ. ನೀವು ಯಾವ್ದಾದ್ರು ಮೇಲ್ ID ಇದೆ, ಅದ್ರ ಮೂಲಕ ನೀವು ಪರ್ಮಿಷನ್ ತಗೊಳ್ಳಿ, ಕಂಟಿನ್ಯೂ ಕೊಡಿ, ನೋಡುವ ಏನಾಗುತ್ತೆ ಅಂತ. ಈಗ ಮತ್ತೆ ಕೇಳ್ತಾ ಇದೆ. ಓಕೆ, ಒಂದು ನಿಮಿಷ ನೋಡಿ, file size should be less than 10 MB ಅಂತಿದೆ. ಓಕೆ, ಎಷ್ಟಿದೆ ಇದು? ಓಕೆ, ಒಂದು ಸ್ವಲ್ಪ ಫೋಟೋಶಾಪ್ಗೆ ಹಾಕ್ಕೊಂಡು ಇದನ್ನು ಫೈಲ್ ಸೈಜ್ ಸ್ವಲ್ಪ ಕಮ್ಮಿ ಮಾಡೋಣ. ತುಂಬ ಕಾತುರದಿಂದ ಈ ಒಂದು ರಿಸಲ್ಟ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ನಿಮ್ಮ ಮುಂದೆನೇ ಡೈರೆಕ್ಟಾಗಿ ನಾನು ಆ ಎಕ್ಸ್ಪೆರಿಮೆಂಟ್ನ ಮಾಡ್ತಾಯಿದ್ದೀನಿ, ನೋಡುವ. ಈಗ ಫೋಟೋ ಹಾಕ್ಕೊಳ್ತಾ ಇದ್ದೀನಿ ನಾನು. ಫೈಲ್ ಸೈಜ್ ಕಮ್ಮಿ ಮಾಡಬೇಕಂದ್ರೆ ವೆರಿ ಸಿಂಪಲ್ಲು, Ctrl+Shift+S ಮಾಡಿ, ಮತ್ತೆ ಸೇವ್ ಕೊಡೋಕೆ ಮುಂಚೆ JPEG, okay, my father ಅಂತ ಹಾಕಿದ್ದೀನಿ. ಓಕೆ, ಹಾಕಿ ಸೇವ್ ಕೊಡುವಾಗ ಅದು ಕ್ವಾಲಿಟಿ ಕೇಳುತ್ತೆ. ಅದು ನೀವು 12 ಇರುತ್ತೆ, 12ನ ಸ್ವಲ್ಪ 5 ಮಾಡ್ಕೊಂತು ಅಂತಂದರೆ ಕ್ವಾಲಿಟಿ ಕಮ್ಮಿ ಆಗುತ್ತೆ. I mean size of the ಫೋಟೋದು ಕಮ್ಮಿ ಆಗುತ್ತೆ. ನೋಡೋಣ ಈಗ. ನೋಡಿ, ರೈಟ್ ಕ್ಲಿಕ್ ಮಾಡಿ ಪ್ರಾಪರ್ಟೀಸಲ್ಲಿ ಚೆಕ್ ಮಾಡಿ, 630 KB ಇದೆ. ತುಂಬ ಕಮ್ಮಿ ಆಯಿತು. ಬಟ್ ನೋಡೋಣ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ. ಇಲ್ಲಾಂದರೆ ಇನ್ನೊಂದು ಸತಿ ಸೇವ್ ಮಾಡಿ, ಹಾಂ, ಫಾದರ್ 1 ಅಂತ ಹಾಕಿ ಸೇವ್ ಕೊಡುವಾಗ 5 ಇರೋದು 10 ಮಾಡಿ ನೋಡೋಣ.
ಓಕೆ, 1.94 MB ಆಗೋಯ್ತು. Yes, fine, no problem. ಇದು 10 MB ಮೇಲೆ 12 MB ಇತ್ತು ಇದು. ಓ, 17 MB ಇದೆ ಇದು. ಸೊ ಹಾಗಾಗಿ ಅದು ಬರಲಿಲ್ಲ. ಸೊ ನೋಡೋಣ, ಟ್ರೈ ಮಾಡೋಣ. ಓಕೆ, my father 1 upload ಮಾಡ್ತಾಯಿದ್ದೀನಿ. ಅಪ್ಲೋಡ್ ಆಗಿದೆ ನೋಡಿ. ಇಲ್ಲಿ ಕಲರೈಸ್ ಫೋಟೋ, ಎನ್ಹ್ಯಾನ್ಸ್ ಡೀಟೇಲ್ಸು ಎರಡೂ ಚೆಕ್ ಮಾಡಿದ್ದೀನಿ. ಅಂದರೆ ಮೂವ್ ಮಾಡ blue mark, blue tick mark ಬರೋ ಹಂಗೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಕಲರೈಸು ಆಗಬೇಕು ಆ್ಯಂಡ್ ಎಲ್ಲ ಡೀಟೇಲ್ಸು ಎನ್ಹ್ಯಾನ್ಸ್ ಆಗಬೇಕು. ಸೊ ನೋಡೋಣ, ಚೆಕ್ ಮಾಡೋಣ. ನಿಮ್ಮ ಕಣ್ಮುಂದೆನೇ ಪ್ರಾಕ್ಟಿಕಲ್ ಆಗಿ ಮಾಡ್ತಾಯಿದ್ದೀನಿ. ಇದುವರೆಗೂ ಮಾಡಿರೋ ಪ್ರತಿಯೊಂದು ಕೂಡ ಒಂದು ತಕ್ಕ ಮಟ್ಟಕ್ಕಾಗಿದೆ. ಬಟ್ ನೋಡೋಣ ಇದೇನು ಮಾಡ್ಬೋದು ಅಂತ, ಒರಿಜಿನಲ್ ಲುಕ್ ಕೊಡುತ್ತಾ ಇಲ್ವಾ ನಿಮ್ಮ ಮುಂದೆನೇ ಚರ್ಚೆ ಮಾಡೋಣ. Restoring your photo, this may take a few minutes. ಇದು ಸ್ವಲ್ಪ ನಿಮಿಷಗಳು, ಕೆಲವು ನಿಮಿಷಗಳಾಗತ್ತೆ, ವರ್ಕ್ ಮಾಡಬೇಕಲ್ಲ, ನೋಡೋಣ. ನಿಜವಾಗ್ಲೂ ಸ್ನೇಹಿತರೆ, ಇದೇನಾದರೂ ಆದರೆ ನನಗಂತೂ ವಂಡರ್ಫುಲ್ ಇದು ವೆಬ್ಸೈಟ್ ಆಗುತ್ತೆ. ಇದು ಬೇಕಾದ್ರೆ ಪೇನು ಮಾಡಿಬಿಡ್ತೀನಿ. ಯಾಕಂತಂದರೆ ಇಷ್ಟು ಡ್ಯಾಮೇಜ್ ಆಗಿರೋ ಫೋಟೋನ ಅದು ರೆಡಿ ಮಾಡುತ್ತಾ ಅನ್ನೋದಷ್ಟೇ ನನಗೆ ಈಗ question mark. Oh my god, oh my god ಸ್ನೇಹಿತರೆ, ಓ ಮೈ ಗಾಡ್, ನಿಜವಾಗ್ಲೂ ನನಗೆ ಖುಷಿ ಆಗ್ತಾ ಇದೆ. ಡೀಟೇಲ್ಸ್ ಸಮೇತ ಬಂದಿದೆ, ಏನೂ ಇದಿಲ್ಲ, ಮೇಜರ್ ಡಿಫ್ರೆನ್ಸಸ್ ಏನೂ ಇಲ್ಲ. ಆರಾಮಾಗಿ ಇದು ನಮ್ಮ ತಂದೆ ಅಂತ ಹೇಳ್ಕೊಬೋದು. ಓ ಮೈ ಗಾಡ್. ಆಮೇಲೆ ಇದರಲ್ಲಿ ನಮ್ಮ ತಂದೆ ಯಾವ ಬಣ್ಣ ಇದ್ರು ಅನ್ನೋದು ಕೂಡ ಇದೆಷ್ಟು ಚೆನ್ನಾಗಿ ಗೆಸ್ ಮಾಡಿದೆ. ಓ ಹೋ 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 ಹೋ. ಫಸ್ಟ್ ಇದನ್ನು ಡೌನ್ಲೋಡ್ ರಿಸ್ಟೋರ್ಡ್ ಇಮೇಜ್ ಒಂದು ಕೊಟ್ಬಿಡ್ತೀನಿ. ಆ್ಯಂಡ್ ಇನ್ನೊಂದು ನೋಡೋಣ, ರಿಸ್ಟೋರ್ ಅನದರ್ ಫೋಟೋ ಅಂದರೆ ಬೇರೆ ಫೋಟೋ ಬರುತ್ತೆ ಮೋಸ್ಟ್ಲಿ. ಓ ಮೈ ಗಾಡ್, ಎಲ್ಲಿಂದ ಎಲ್ಲಿವರೆಗೂ. ಓ ಮೈ ಗಾಡ್, ನೋಡೋಣ ಡೌನ್ಲೋಡ್ ಆಗಿರೋ ಇಮೇಜು ಫುಲ್ ಬಂದಿದೆಯಾ? ಓಹೋ, oh my god, oh my god, unbelievable. ಅಯ್ಯೋ ದೇವ್ರೇ, ನಮ್ಮಪ್ಪ ಸಿಕ್ಬಿಟ್ರು, ನಮ್ಮಪ್ಪ ಕಾಣಿಸ್ಕೊಂಡ್ಬಿಟ್ರು. ಓ, ಎಷ್ಟೋ ವರ್ಷದಿಂದ ಕಾಯ್ತಿದ್ದಿದ್ದ ಆ ಫೋಟೋ ಏನು ಮಾಡಲಿ ಅಂತ ಅಂದರೆ ಎಷ್ಟೇ ಎಕ್ಸ್ಪರ್ಟ್ ಅವರು ತುಂಬ ನಿಧಾನ ಆಗುತ್ತೆ ಅಂತೇಳಿ ಸುಮ್ಮನೆ ಇದು ಮಾಡಿದೆ. ವಾ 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 ವಾ, super super super, thank you, thank you. Photorestore.pro ಅಂತ ಸ್ನೇಹಿತರೆ. Hope you like this video. ಸಖತ್ ಎಂಜಾಯ್ ಮಾಡ್ತಾಯಿದ್ದೀನಿ ನಾನು, ನೀವು ಕೂಡ ಇದು ನೋಡಿರ್ತೀರಾ, ಎಂಜಾಯ್ ಮಾಡಿ ಆ್ಯಂಡ್ ಈಗಲೇ ಟ್ರೈ ಮಾಡಿ. Thank you so much.
ಸ್ನೇಹಿತರೆ, ಕಾಣಿಸ್ತಾ ಇರುವಂತಹ ಸ್ಕ್ಯಾನರ್ಗೆ ನೀವು ಖುಷಿಪಟ್ಟಷ್ಟು ಹಣವನ್ನು ನೀವು ಶೇರ್ ಮಾಡ್ಬೋದು. ಯಾವುದೇ ಕೆಲಸಗಳು ಅಥವಾ ಯಾವುದೇ ಒಂದು ವಿಚಾರ ಮುಂದುವರಿಬೇಕಂತಂದರೆ ಹಣದ ನೆರವು ಅತ್ಯಗತ್ಯ. ಹಾಗಾಗಿ ಈ ಥರ ವಿಡಿಯೋಗಳು, ಈ ಥರ ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ನೀವು ಮುಂದಕ್ಕೂ ನಿರೀಕ್ಷೆ ಕನ್ನಡದಲ್ಲಿ ಮಾಡ್ತಾಯಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ನಾನು ಖಂಡಿತವಾಗ್ಲೂ ನೀವು ಕೊಡ್ತಾ ಇರುವ ಈ ಒಂದು ಸಪೋರ್ಟ್ಗೆ ಖಂಡಿತವಾಗ್ಲೂ ಅಚ್ಚರಿಯ ವಿಡಿಯೋಗಳನ್ನು ನಾನು ಫೋಟೋಶಾಪ್ನಲ್ಲಿ ಏನೇನಿದೆ ಅದನ್ನೆಲ್ಲ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು.